ತಾಯಿ ಸರ್ಕಾರಿ ಅಧಿಕಾರಿ, ಕುಟುಂಬ ಆರ್ಥಿಕವಾಗಿ ಸಬಲ, ಸಹೋದರರಿಬ್ಬರು ವಾಣಿಜ್ಯ ಪದವಿ ಪಡೆದವರು. ಆದರೂ ಅವರಿಬ್ಬರು ಉದ್ಯೋಗ ಅರಸುತ್ತಾ ಮಹಾನಗರಕ್ಕೆ ವಲಸೆ ಹೋಗದೆ ಅಂಕೋಲಾ ತಾಲೂಕಿನ ಸಗಡಗೇರಿ ಎಂಬ ಗ್ರಾಮದ ಬಂಜರು ಭೂಮಿಯನ್ನು ಫಲವತ್ತಗೊಳಿಸಿ ಕೃಷಿ ಮಾಡುತ್ತಿದ್ದಾರೆ. ಗಂಗಾವಳಿ ನದಿ ತಟದ ಊರಿನಲ್ಲಿ ವಿದೇಶಿ ಮೂಲದ ಡ್ರ್ಯಾಗನ್ ಫ್ರೂಟ್ ಕೃಷಿ ಆರಂಭಿಸಿ ಗ್ರಾಮದ ಇತರ ಯುವಕರಿಗೆ ಮಾದರಿಯಾಗಿದ್ದಾರೆ. ಜೊತೆಗೆ ನಮ್ಮೂರಲ್ಲಿ ಇಂತಹ ಬೆಳೆ ಬೆಳೆಯದು ಎಂದು ಹೇಳುತ್ತಿದ್ದವರ ಎದುರಿಗೆ ಟನ್ಗಟ್ಟಲೆ ಡ್ರ್ಯಾಗನ್ ಫ್ರೂಟ್ ಬೆಳೆದಿದ್ದಾರೆ. ಅಂದಹಾಗೆ ನಾವು ಹೇಳ್ತಿರೋದು ವಿತ್ತೇಶ ನಾಯಕ ಹಾಗೂ ವಿಘ್ನೇಶ ನಾಯಕ ಸಹೋದರರ ಯಶಸ್ವಿ ಕೃಷಿಗಾಥೆ. ಗ್ರಾಮದಲ್ಲಿನ 1.5 ಎಕರೆ ಬೇಣದ ಭೂಮಿಯನ್ನು ಹದಗೊಳಿಸಿ ಅಲ್ಲಿ ಸಿಮೆಂಟ್ ಕಂಬಗಳನ್ನು ನೆಟ್ಟು 1.5 ವರ್ಷದ ಹಿಂದೆ ಡ್ರ್ಯಾಗನ್ ಫ್ರೂಟ್ ಕೃಷಿ ಆರಂಭಿಸಿದ್ರು. ಈಗ ಸಹೋದರರು 1600ಕ್ಕೂ ಹೆಚ್ಚು ಸಸಿಗಳನ್ನು ಬೆಳೆಸಿದ್ದಾರೆ. ಉದ್ಯಮವೊಂದನ್ನು ಮುನ್ನಡೆಸುತ್ತಾ ಅದರೊಟ್ಟಿಗೆ ದಿನವೂ ಕೆಲ ತಾಸು ಕೃಷಿಗೆ ಮೀಸಲಿಡುತ್ತಾರೆ. 2023ರ ಮಾರ್ಚ್ನಲ್ಲಿ ಡ್ರ್ಯಾಗನ್ ಫ್ರೂಟ್ ಸಸಿಗಳನ್ನು ನಾಟಿ ಮಾಡಲಾಗಿತ್ತು. ಸರಾಸರಿ 18 ತಿಂಗಳಿಗೆ ಫಸಲು ಸಿಗುವುದು ವಾಡಿಕೆ. ನಾವು ಮಾಡಿದ ಆರೈಕೆಯ ಪರಿಣಾಮ ವಾಡಿಕೆಗಿಂತ ಒಂದೆರಡು ತಿಂಗಳು ಮುನ್ನವೇ ಫಸಲು ಸಿಕ್ಕಿತು. ವರ್ಷಕ್ಕೆ 5 ಬಾರಿ ಕಟಾವು ಮಾಡುವ ಗುರಿ ಹೊಂದಿದ್ದೆವು. 1.5 ಎಕರೆ ನಿರ್ವಹಣೆಗೆ 1.5 ಲಕ್ಷದಿಂದ 2 ಲಕ್ಷದವರೆಗೆ ವೆಚ್ಚವಾಗಿತ್ತು. 3 ಲಕ್ಷ ಆದಾಯ ಬಂದಿದೆ ಎಂದು ಸಹೋದರರು ಹೇಳಿದ್ದಾರೆ. ಸದ್ಯ ಕುಮಟಾ ಮತ್ತು ಮಂಗಳೂರು ಮಾರುಕಟ್ಟೆಗೆ ಹಣ್ಣು ಪೂರೈಸುತ್ತಿದ್ದು, ರಾಜ್ಯದ ಬೇರೆ ಬೇರೆ ಭಾಗದಿಂದಲೂ ಬೇಡಿಕೆ ಬರುತ್ತಿದೆ. ದಿನ ಕಳೆದಂತೆ ಇಳುವರಿ ಹೆಚ್ಚುವ ನಿರೀಕ್ಷೆಯೂ ಇದೆ ಎನ್ನುತ್ತಾರೆ ಕೃಷಿಕ ವಿತ್ತೇಶ ನಾಯಕ.
ಯೂಟ್ಯೂಬ್ನಲ್ಲಿನ ದೃಶ್ಯವೊಂದು ಡ್ರ್ಯಾಗನ್ ಫ್ರೂಟ್ ಬೆಳೆಯಲು ಪ್ರೇರಣೆಯಾಯಿತು. ಕುಟುಂಬಕ್ಕೆ ಸ್ವಂತ ಜಮೀನು ಇದ್ದ ಕಾರಣ ಅದರಲ್ಲಿಯೇ ಕೃಷಿ ಮಾಡಲು ನಿರ್ಧರಿಸಿದೆವು. ಡ್ರ್ಯಾಗನ್ ಫ್ರೂಟ್ ಕೃಷಿಯಿಂದ ಯಶಸ್ಸು ಸಾಧಿಸಿದವರಿಗಾಗಿ ಕಾರ್ಕಳ, ಬೆಂಗಳೂರು ಸೇರಿ ಹಲವೆಡೆ ಹುಡುಕಾಟ ನಡೆಸಿ ಕೆಲ ಕೃಷಿಕರಿಂದ ಮಾಹಿತಿಯನ್ನು ಪಡೆದುಕೊಂಡೆವು. ಗುಣಮಟ್ಟದ ಸಸಿಗಳ ಖರೀದಿಗೂ ರಾಜ್ಯದ ವಿವಿಧೆಡೆ ಸುತ್ತಾಟ ನಡೆಸಿ ಶೋಧಿಸಿದೆವು. ಬೆಂಗಳೂರಿನಿಂದ ಬಸ್ನಲ್ಲಿ, ಸ್ವಂತ ಕಾರಿನಲ್ಲಿ ಸಸಿಗಳನ್ನು ತಂದು ಕೃಷಿ ಆರಂಭಿಸಿದೆವು ಎಂದು ವಿವರಿಸುತ್ತಾರೆ ವಿತ್ತೇಶ ನಾಯಕ. ಕೃಷಿ ಆರಂಭಿಸಿದ ಜಮೀನು ನೀರಾವರಿಯದ್ದೇನೂ ಆಗಿರಲಿಲ್ಲ. ಎತ್ತರದ ಗುಡ್ಡದ ಮೇಲಿನ ಸ್ಥಳದಲ್ಲಿ ಕೃಷಿ ಮಾಡುವುದು ಸುಲಭವೂ ಆಗಿರಲಿಲ್ಲ. ಜಾಗ ಸಮತಟ್ಟುಗೊಳಿಸಿಕೊಂಡು ಅಲ್ಲಿನ ಮಣ್ಣಿನ ಫಲವತ್ತತೆ ಹೆಚ್ಚಿಸಲು ಸಾವಯವ ಪದ್ಧತಿಯ ಕ್ರಮಗಳನ್ನು ಅನುಸರಿಸಲಾಯಿತು. ಕಂಬಗಳನ್ನು ನೆಟ್ಟು ಅವುಗಳಿಗೆ ಡ್ರ್ಯಾಗನ್ ಫ್ರೂಟ್ ಸಸಿಗಳನ್ನು ಹಬ್ಬಿಸಲಾಯಿತು. ಹಲವು ಸಿಮೆಂಟ್ ಕಂಬಗಳನ್ನು ಇಬ್ಬರು ಸಹೋದರರು ಸೇರಿಕೊಂಡು ನಿರ್ಮಿಸಿಕೊಂಡಿದ್ದೆವು ಎಂದು ವಿವರಿಸಿದ್ದಾರೆ.